ಇವತ್ತಿನ ರಾಜಕೀಯ ಕಲುಷಿತ ವಾತಾವರಣದೊಳಗಡೆ ನನಗನ್ಸುತ್ತೆ ದೇಶಾಭಿಮಾನ ಸಂಪೂರ್ಣವಾಗಿ ಹೋಗಿದೆ. ವೇದಿಕೆ ಮೇಲೆ ಇರ್ತಕ್ಕ ಗಣ್ಯರೇ ಹಾಗೂ ಈ ಸಮಾವೇಶಕ್ಕೆ ಬಂದಿರತಕ್ಕ ಎಲ್ಲ ಆತ್ಮೀಯ ದೇಶಾಭಿಮಾನಿಗಳೇ, ಇವತ್ತು ಪ್ರಥಮವಾಗಿ ನಮ್ಮ ಟ್ರಸ್ಟ್ ವತಿಯಿಂದ ಪ್ರೊಫೆಸರ್ ರಾಧಾಕೃಷ್ಣ ಅವರಿಗೆ ಅಭಿನಂದನೆಗಳನ್ನ ನಾವು ಸಲ್ಲಿಸ್ತೇವೆ. ಕಾರಣ ಏಕೆಂದರೆ ಕನ್ನಡ ಸಾಹಿತ್ಯದಲ್ಲಿ ತರ್ಜುಮೆ, ನೇತಾಜಿ ವಿಚಾರಧಾರೆಗಳನ್ನ ತರ್ಜುಮೆ ಮಾಡಿರ್ತಕ್ಕ ಪುಸ್ತಕಗಳೇ ಇಲ್ಲ ಸರಿಯಾಗಿ. ಒಂದು 2-3 ಪುಸ್ತಕಗಳು ಬಿಟ್ಟರೆ ಅವರ ಒರಿಜಿನಲ್ ಆಗಿ ನೇತಾಜಿ ಸುಭಾಷ್ ಚಂದ್ರ ಬೋಸು ಬರೆದಂಥ ಒಂದು ಪುಸ್ತಕಗಳು ಇಲ್ಲದೆ ಇದ್ದ ಒಂದು ವ್ಯಾಕ್ಯೂಮ್ ಇದ್ದಂಥ ಸ್ಥಳದಲ್ಲಿ ಪ್ರೊಫೆಸರ್ ಅವರ ಈ ಪುಸ್ತಕಗಳು ನಿಜವಾಗ್ಲೂ ಸಹ ಅನೇಕರಿಗೆ ಉಪಯುಕ್ತ ಆಗ್ತದೆ ಅನ್ನೋ ಒಂದು ಭಾವನೆ ನಮ್ಮ ಟ್ರಸ್ಟ್ನಲ್ಲಿದೆ. ಸ್ನೇಹಿತರೆ, ನೇತಾಜಿ ಸುಭಾಷ್ ಚಂದ್ರ ಬೋಸು ಕೇವಲ ಭಾರತ ದೇಶಕ್ಕೆ ಸೀಮಿತವಾದ ನಾಯಕ ಅಲ್ಲ. ಎಂಟೈರ್ ಸೌತ್ ಈಸ್ಟ್ ಏಷ್ಯಾ ಒಳಗಡೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಒಬ್ಬ ಅಪ್ರತಿಮ ದೇಶಾಭಿಮಾನಿಯಾಗಿ ಕೆಲಸ ಮಾಡಿದಂಥ ವ್ಯಕ್ತಿ. ಇವತ್ತಿನ ರಾಜಕೀಯ ಕಲುಷಿತ ವಾತಾವರಣದೊಳಗಡೆ ನನಗನ್ಸುತ್ತೆ ದೇಶಾಭಿಮಾನ ಸಂಪೂರ್ಣವಾಗಿ ಹೋಗಿದೆ. ದೇಶಾಭಿಮಾನ ಹೋಗಿರ್ತಕ್ಕ ಸ್ಥಳದೊಳಗಡೆ ಯಾವುದೇ ದೇಶದಲ್ಲಿ ದೇಶಾಭಿಮಾನ ಇಲ್ಲದೆ ಇದ್ರೆ ಆ ದೇಶ ಕಟ್ಟಲಿಕ್ಕೆ ಖಂಡಿತವಾಗೂ ಸಾಧ್ಯ ಇಲ್ಲ. ನಾನು ನಂದು ಅನ್ನೋ ಒಂದು ವಿಚಾರಧಾರೆ ನಮ್ಮ ರಾಜಕೀಯ ವ್ಯವಸ್ಥೆ ಒಳಗಡೆ ಸಾಮಾನ್ಯ ವ್ಯವಸ್ಥೆಯಲ್ಲಿ ಇದ್ರೆ ದೇಶದ ಬಗ್ಗೆ ಯೋಚನೆ ಮಾಡ್ತಕ್ಕವ್ರು ಯಾರು? ಈ ವಾತಾವರಣದ ಒಳಗಡೆ ನನಗನ್ಸುತ್ತೆ ನೇತಾಜಿಯ ವಿಚಾರಧಾರೆಗಳು ಇವತ್ತು ಸಂಪೂರ್ಣವಾಗಿ ಅಗತ್ಯವಾಗಿ ಆಗ್ಬೇಕಾಗಿದೆ. ಪಠ್ಯಪುಸ್ತಕಗಳಲ್ಲಿ ಆಗಲಿ ಎಲ್ಲೂ ಸಹ ನೇತಾಜಿಯ ವಿಚಾರಧಾರೆಗಳ ಬಗೆಗೆ ಸಂಪೂರ್ಣವಾದ ವಿಚಾರಗಳಿಲ್ಲ. ಅವರ ಎಕಾನಮಿಕ್ ನಾನು ಹೇಳ್ತಾ ಇದ್ದೆ, ಮಧು ದಂಡವತೆಯವರು ಅವರು ನೇತಾಜಿ ಸುಭಾಷ್ ಚಂದ್ರ ಬೋಸರು ಈ ದೇಶಕ್ಕೆ ಸ್ವತಂತ್ರ ಬರೋದಕ್ಕೆ ಮೊದಲೇ 5 ಇಯರ್, ನಾವು ಈಗ 5 ಇಯರ್ ಪ್ಲಾನ್ ಅನ್ನ ತೆಗೆದಾಕ್ಬಿಟ್ಟಿದ್ದಾರೆ. 5 ಇಯರ್ ಪ್ಲಾನ್ ಅನ್ನ ಮಾಡದಿ ಅದನ್ನ ನೇತಾಜಿಯವರು ಜವಾಹರ್ಲಾಲ್ ನೆಹರು ಅಧ್ಯಕ್ಷರು ಮಾಡಿದ್ರು. ಅಂದ್ರೆ ಅವ್ರಿಗೆ ಈ ದೇಶನ ಯಾವ ರೀತಿ ಕಟ್ಟಬೇಕು ಅಂತ ಕನಸೇನಿತ್ತು ಅದು 1939ರಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆ ಕನಸನ್ನು ಕಂಡಿದ್ರು. ಆದರೆ ಈ ಎಲ್ಲ ವಿಚಾರಧಾರೆಗಳು ಇವತ್ತು ನಮ್ಮ ಪಠ್ಯ ಪುಸ್ತಕಗಳಲ್ಲಿ ಸಂಪೂರ್ಣವಾಗಿ ಹೋಗಿದೆ. ನಾನು ಟ್ರಸ್ಟ್ ವತಿಯಿಂದ ಸನ್ಮಾನ್ಯ ನಮ್ಮ ಗೌರವಾನ್ವಿತ ಗೃಹ ಸಚಿವರಲ್ಲಿ ಮನವಿ ಮಾಡ್ತಕ್ಕದ್ದೇನು ಅಂದ್ರೆ, ಇವತ್ತು ಅನೇಕ ದಿನಗಳನ್ನ ನಾವು ಆಚರಣೆ ಮಾಡ್ತೇವೆ, ಗಾಂಧಿ ಜಯಂತಿ ಆಗಿರ್ಬೋದು ಎಲ್ಲ. ಆದ್ರೆ ಒಂದು ಇವತ್ತು ನಾನು ಮನವಿ ನಮ್ಮ ಟ್ರಸ್ಟ್ ವತಿಯಿಂದ ಮತ್ತೆ ಈ ದೇಶದ ಜನತೆಯಿಂದ ಮಾಡ್ಕೊಂಡಂತ ಒಂದು ಮನವಿ ಏನು ಅಂದ್ರೆ, ನನ್ನ ದೇಶದ ಒಂದು ನೇತಾಜಿ ಹುಟ್ಟಿದ ದಿವಸ ನೀವು ರಜಾ ಕೊಡಬೇಡಿ, ಅಟ್ಲೀಸ್ಟ್ ಆ ದಿವಸನ ದೇಶ ಪ್ರೇಮ್ ದಿವಸ ಅಂತ ಘೋಷಣೆ ಮಾಡಿ. ಅದು ಮಾಡಿದ್ರೆ ಅಟ್ಲೀಸ್ಟ್ ಒಂದು ದಿವಸ ಈ ದೇಶದಲ್ಲಿರ್ತಕ್ಕ ಯುವಕರು ನನ್ನ ದೇಶ ಅನ್ನೋ ಒಂದು ಅಭಿಮಾನನ ವರ್ಷದಲ್ಲಿ ಒಂದ್ ದಿವಸ ಆದ್ರೂ ನೆನ್ಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರ ನನಗನ್ಸುತ್ತೆ ಈಗಾಗಲೇ ವೆಸ್ಟ್ ಬೆಂಗಾಲ್ ಸರ್ಕಾರದಲ್ಲಿ ಅದು ಘೋಷಣೆ ಮಾಡಿದ್ದಾರೆ, ಅದನ್ನು ನಮ್ಮ ರಾಜ್ಯದಲ್ಲೂ ಸಹ ಅದನ್ನು ಮಾಡಬೇಕು ಅನ್ನೋದ್ರ ಬಗೆಗೆ ನಾನು ಮನವಿ ಮಾಡ್ತೇನೆ. ಒಂದು, ಇವತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಟ್ರಸ್ಟ್ ವತಿಯಿಂದ ನಾವು ಇವತ್ತು ತಮಗೆ ಹೇಳ್ಬೋದು, ಒಂದು ವಿಧಾನಸೌಧ ಹತ್ರ ನೇತಾಜಿಯ ಸ್ಟ್ಯಾಚ್ಯೂನ ಪ್ರಾರಂಭ ಮಾಡ್ಲಿಕ್ಕೂ ಟ್ರಸ್ಟ್ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತು. ಅದಲ್ಲದೆ ಇವತ್ತು ಕಂಪ್ಲೀಟ್ ಅನೇಕ ಕಾರ್ಯಕ್ರಮಗಳನ್ನ ಜಾಗೃತಿ ಮೂಡಿಸೋದು, ಅದರಲ್ಲೂ ಯುವಕರಲ್ಲಿ ದೇಶಾಭಿಮಾನದ ಕಲ್ಪನೆ ಮೂಡಿಸ್ತಕ್ಕಂಥ ಅನಿವಾರ್ಯತೆ ಇರುವಂಥ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿರ್ತಕ್ಕ ಚಿಕ್ಕ ಮಕ್ಕಳಿಂದನೇ ಪಠ್ಯಪುಸ್ತಕಗಳಿಂದ ನೇತಾಜಿಯ ವಿಚಾರಧಾರೆಗಳಿರ್ತಕ್ಕ ಸಣ್ಣ ಸಣ್ಣ ಪುಸ್ತಕಗಳನ್ನ ಅದ್ರೊಳಗಡೆ ಪ್ರಕಟಣೆ ಮಾಡೋದಕ್ಕೆ ಸರ್ಕಾರ ಪ್ರಯತ್ನ ಮಾಡಬೇಕು. ಅದಲ್ಲದೆ ನೇತಾಜಿಯ ವಿಚಾರಧಾರೆಗಳ ಬಗ್ಗೆ 14 ವಾಲ್ಯೂಮ್ಸ್ ಇದೆ. ಆ 14 ವಾಲ್ಯೂಮ್ಸ್ ಸಹ ಕನ್ನಡದಲ್ಲಿ ನನಗನ್ಸುತ್ತೆ ಸರ್ಕಾರ ಅದನ್ನ ಜಾಗೃತಿ ವಹಿಸಿ ಆ 14 ವಾಲ್ಯೂಮ್ಸ್ನ ಕನ್ನಡದಲ್ಲಿ ತಂದಿದ್ದೆ ಆದ್ರೆ, ಯಾಕೆಂದ್ರೆ ಅನೇಕರಿಗೆ ಏನ್ ಗೊತ್ತಿದೆ ಅಂದ್ರೆ ನೇತಾಜಿಯವರು ಏನೋ ಫ್ಲೈಯಿಂಗ್ ಕ್ರಾಶ್ ಅಲ್ಲಿ ಸತ್ತೋದ್ರು ಅಂತ, ಅದೆಲ್ಲ ಹಸಿ ಸುಳ್ಳು. 3 ಕಮಿಷನ್ ಈ ದೇಶದೊಳಗಡೆ ಕಾನ್ಸ್ಟಿಟ್ಯೂಟ್ ಶಾ ಇಂದ ಹಿಡಿದು ಖೋಸ್ಲಾ ಇಂದ ಹಿಡಿದು ಜಸ್ಟಿಸ್ ಮುಖರ್ಜೀಸ್ ಕಮಿಷನ್ ವರೆಗೂ 3 ಕಮಿಷನ್ ಮಾಡಿದ್ದಾರೆ. ಕೊನೆಗೆ ಜಸ್ಟಿಸ್ ಮುಖರ್ಜೀಸ್ ಕಮಿಷನ್ ಅಲ್ಲೂ ಸಹ ನೇತಾಜಿ ಸತ್ತಿರೋದ್ರ ಬಗೆಗೆ ಯಾವುದೇ ಪುರಾವೆ ಇಲ್ಲ. ಇಂಥ ಒಂದು ಪರಿಸ್ಥಿತಿ ಒಳಗಡೆ ದೇಶದಲ್ಲಿ ಇಂಥ ಒಬ್ಬ ಮಹಾನ್ ನಾಯಕನ ಬಗೆಗೆ ನಮಗೆ ಒಂದು ಸಂಕ್ಷಿಪ್ತವಾದ ವಿಚಾರ ತಿಳಿದಿಲ್ಲ ಅಂತಂದ್ರೆ ನಾವು ಯಾವ ರೀತಿಯಲ್ಲಿ ಇದ್ದೇವೆ ಅನ್ನೋದು ಸಹ ನನಗೊಂದು ದೊಡ್ಡ ಪ್ರಶ್ನೆ ಆಗಿದೆ. ಆದ್ರಿಂದ ಮುಂದಿನ ದಿವಸದಲ್ಲಿ ಕರ್ನಾಟಕ ಸರ್ಕಾರ ಇವತ್ತು ಯಾಕೆ ಜಾಗೃತಿ ನಮಗೆ ಅವಕಾಶ ಮಾಡಬೇಕು ಅಂದ್ರೆ, ಬೆಂಗಾಲ್ನಲ್ಲಿ ಇವತ್ತು ನೇತಾಜಿಯವರು ಹುಟ್ಟಿದ್ರು ಮತ್ತೆ ಮುನ್ಸಿಪಲ್ ಪ್ರೆಸಿಡೆಂಟ್ ಆಗಿದ್ರು, ಅನೇಕ ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದ್ರು. ಕರ್ನಾಟಕದಲ್ಲಿ ಅಭಿಮಾನ ಎಷ್ಟು ಮಟ್ಟಿಗೆ ಇದೆ ಅಂತಂದ್ರೆ, ಕಲ್ಮಣ್ಕರ್ ಅವರು ಮತ್ತೆ ಬೂದಿಯಾಳ್ ಭಟ್ಟು ಅನೇಕರು ಎಲ್ಲರೂ ಸೇರಿ ಟ್ರಸ್ಟ್ ನ ಪ್ರಾರಂಭ ಆದಾಗ ನಮ್ಮ ಪ್ರಯತ್ನ ಏನು ಅಂತಾರೆ, ಇಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸರ ವಿಚಾರಧಾರೆಗಳನ್ನ ಇಲ್ಲಿ ಒಂದು ನೇತಾಜಿ ಭವನ ಕಟ್ಟಬೇಕು ಅಂತ ರಾಜರಾಜೇಶ್ವರದಲ್ಲಿ ನಗರದಲ್ಲಿ ನೇತಾಜಿ ಭವನನ ಪ್ರಾರಂಭ ಮಾಡಿದ್ದೇವೆ. ಆದ್ರೆ ಕಾರ್ಯೋನ್ಮುಖ ಚಟುವಟಿಕೆಗಳಾಗಬೇಕಾದ್ರೆ ಸರ್ಕಾರ ಸಂಪೂರ್ಣವಾಗಿ ಅದಕ್ಕೆ ಬೆಂಬಲ ಕೊಡ್ಬೇಕಾಗ್ತದೆ. ಇದು ನಾವು ಯಾವುದೋ ಒಂದು ರೀತಿಯಲ್ಲಿ ಅಂತಲ್ಲ, ಅದನ್ನು ವ್ಯವಸ್ಥಿತವಾಗಿ ನಡೆಸಬೇಕು ಅಂತಂದ್ರೆ ನಮಗೆ ಆರ್ಥಿಕ ಸಹಾಯ ಆಗ್ಬೇಕು. ಅದೇ ರೀತಿಯಲ್ಲಿ ನಮ್ಮ ಕಾರ್ಯಚಟುವಟಿಕೆಗಳನ್ನ ವಿಸ್ತಾರ ಮಾಡೋದಕ್ಕೂ ಸಹ ಅವಕಾಶ ಆಗ್ಬೇಕು. ಆ ನಿಟ್ಟಿನಲ್ಲಿ ನನಗನ್ಸುತ್ತೆ ಸರ್ಕಾರ ಬಹಳ ಹೆಚ್ಚಿನ ಆಸಕ್ತಿ ವಹಿಸ್ಬೇಕು ಅನ್ನೋದ್ರ ಬಗೆಗೆ ನಾನು ಮನವಿ ಮಾಡ್ಕೊಳ್ತೇನೆ. ಅದಲ್ಲದೆ ಏನು ಅಂತಂದ್ರೆ, ನಾವು ಒಂದು ಮಹತ್ ಆಸೆ ಇದೆ, ಏನು ಅಂತಂದ್ರೆ ನೇತಾಜಿಯ ಒಂದು ಮಾಡೆಲ್ ಸ್ಕೂಲ್ ಅನ್ನ ನನ್ನ ಸ್ನೇಹಿತರೊಬ್ರು VP ಸೇನಿ ಅಂತ, ಅವ್ರು ಈಗ ಇಲ್ಲ, ತೀರೋದ್ರು. ಪಂಜಾಬ್ನಲ್ಲಿ ರೂಪಾಡ್ನಲ್ಲಿ ಒಂದು 8 ಎಕರೆ ಜಮೀನದೊಳಗಡೆ ಸುಮಾರು 8,000 ಸ್ಟೂಡೆಂಟ್ಸ್ ಇದ್ದಾರೆ. ಅವರಿಲ್ಲ, ತೀರೋಗಿದ್ದಾರೆ. ಆ ಸ್ಕೂಲ್ನಲ್ಲಿ ಏನ್ ಗೊತ್ತಾ, ನೀವು ಹೋದ್ರೆ ಯಾವುದೋ ಸ್ವಾತಂತ್ರ್ಯ ಹೋರಾಟದ ಚಳವಳಿ ಒಳಗಡೆ ಎಲ್ಲರೂ ಭಾಗವಹಿಸಿದ ರೀತಿಯಲ್ಲಿ ಅಲ್ಲಿನ ತಕ್ಕ ಫೋಟೋಗಳಿರ್ಬೋದು, ಅಲ್ಲಿನ ವಾತಾವರಣ ಇರ್ಬೋದು, ಅದೆಲ್ಲವೂ ಸಹ ರೂಪುಗೊಂಡಿದೆ. ಆದ್ರಿಂದ ಅಂತ ಒಂದು ವಾತಾವರಣದೊಳಗಡೆ ಬ್ಯಾಂಗ್ಳೂರಿನಲ್ಲಿ ನೇತಾಜಿ ವಿಚಾರಧಾರೆಗಳು ಬಹಳ ಅಗತ್ಯವಾಗಿ ಆಗ್ಬೇಕಾಗಿದೆ. ಯಾಕೆಂತಂದ್ರೆ ನಮ್ಮ ನೇತಾಜಿ ಭವನಕ್ಕೆ ಫೌಂಡೇಶನ್ ಆಗ್ತಂತ ಸಂದರ್ಭದಲ್ಲಿ ನೇತಾಜಿಯವರ ಮಗಳಾಗಿರ್ತಕ್ಕ ಅನಿತಾ ಬೋಸ್ ಬಂದು ಅವರು ಆ ಫೌಂಡೇಶನ್ನ ಪ್ರಾರಂಭ ಮಾಡೋದಕ್ಕೆ ಅವರು ಅಡಿಪಾಯ ಹಾಕಿದ್ರು. ಯಾಕೆಂತಂದ್ರೆ ನೇತಾಜಿ ವಿಚಾರಧಾರೆಗಳ ಬಗೆಗೆ ನಮ್ಮ HD ದೇವೇಗೌಡರು ಸಹ ಅದರ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ಇದೇ ಟೌನ್ ಹಾಲ್ ಒಳಗಡೆ ನೇತಾಜಿಯ ಆ ಜಾಗ ಕೊಡೋದ್ರ ಬಗ್ಗೆ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಸಹಕಾರ ಕೊಟ್ಕೊಂಡು ಬಂದಿದ್ದಾರೆ. ಆದ್ರಿಂದ ಇವತ್ತಿನ ಸರ್ಕಾರದಲ್ಲೂ ನನ್ನ ಮನವಿ ಏನು ಅಂತಂದ್ರೆ, ಒಂದು ದೇಶ ಪ್ರೇಮ್ ದಿವಸ ಪಠ್ಯಪುಸ್ತಕಗಳಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸರ ವಿಚಾರಧಾರೆಗಳಿರ್ತಕ್ಕ ಪುಸ್ತಕಗಳು ಇನ್ನು, ಯಾಕೆಂದ್ರೆ ಈಗ ಅಟ್ಲೀಸ್ಟ್ ನಮ್ಗೆ ಲಭ್ಯ ಇದೆ. ಈಗೇನು ಪ್ರೊಫೆಸರ್ ರಾಧಾಕೃಷ್ಣ ಅವರು ಪುಸ್ತಕಗಳನ್ನ ಅದನ್ನ ವ್ಯವಸ್ಥಿತವಾಗಿ ಅದ್ರ ಬಗೆಗೆ ಅದನ್ನ ತರ್ಜುಮೆ ಮಾಡ್ತಾ ಇರೋದ್ರಿಂದ ಮುಂದಿನ ದಿವಸದೊಳಗಡೆ ನೇತಾಜಿಯವರ ಎಕಾನಮಿಕ್ ಥಾಟ್ನಲ್ಲಿ, ಯಾಕೆಂತಂದ್ರೆ ನೇತಾಜಿ, ಯಾಕೆಂದ್ರೆ ಇವತ್ತು ದೇಶದೊಳಗಡೆ ದೇಶಾಭಿಮಾನದ ಬಗ್ಗೆ ಮಾತನಾಡ್ತಾರೆ. ನನಗೆ ವೈಯಕ್ತಿಕವಾಗಿ ಅದ್ರ ಬಗ್ಗೆ ದೊಡ್ಡ ಪ್ರಶ್ನೆ ಇದೆ. ಯಾಕೆಂದ್ರೆ ಡೋಕಾ ದೇಶಾಭಿಮಾನ ನಿಜವಾಗ್ಲೂ ಸಹ ಈ ದೇಶದಲ್ಲಿ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ನಿಜವಾದ ದೇಶ ಪ್ರೇಮ ಏನ್ ನೇತಾಜಿಯವರು. ಯಾಕೆಂದ್ರೆ ಬ್ರಿಟಿಷ್ನವರೇ ಈಗ ಹೇಳಿದ್ದಾರೆ, ಜವಾಹರ್ಲಾಲ್ ನೆಹರು, ನೇತಾಜಿ ಏನು ಗಾಂಧಿಯಿಂದ ಈ ದೇಶಕ್ಕೆ ಸ್ವತಂತ್ರ ಬಂದಿಲ್ಲ, ಸಿಪಾಯಿ ದಂಗೆ, ಅದೇ ರೀತಿ ನನ್ನ INA ಹೋರಾಟ ಈ ದೇಶಕ್ಕೆ ಅವರು ರಾತ್ರಿ ರಾತ್ರಿ ಖಾಲಿ ಮಾಡ್ಬೇಕಾಯ್ತು ಅನ್ನೋ ಒಂದು ವಿಚಾರಧಾರೆಗಳು ಸಹ ಇವತ್ತು ಇತ್ತೀಚಿನ ದಿವಸ ಬೆಳಕಿಗೆ ಬರ್ತಾ ಇದೆ. ಮುಂದಿನ ದಿವಸದಲ್ಲಿ ನಾನು ಘನ ಸರ್ಕಾರದಲ್ಲಿ, ಅದರಲ್ಲೂ ನನ್ಗನ್ಸುತ್ತೆ ಬಹಳ ಸಹೃದಯ ಮನೋಹೊಂದಿರ್ತಕ್ಕ ಗೃಹ ಸಚಿವರು ಇದನ್ನ ಸರ್ಕಾರದಲ್ಲಿ ಚರ್ಚಿಸಿ ಇದಕ್ಕೆ ಹೆಚ್ಚಿನ ಅನುದಾನ ಮತ್ತೆ ನಮ್ಮ ಕಾರ್ಯಗಳಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಮತ್ತೆ ಸಂಬಂಧಪಟ್ಟ ಅನೇಕ ಸಹೃದಯ ಮನೋಭಾವಿಗಳಲ್ಲೂ ಸಹ ಕಳಕಳಿಯಿಂದ ಮನವಿ ಮಾಡ್ಕೊಡ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.